ಧರ್ಮ ಮತ್ತು ಸಂಸ್ಕೃತಿ, ಯಾಕೆಂದರೆ ಸನಾತನವಾದಂತಹ ನಮ್ಮ ಈ ಭಾರತ ದೇಶದಲ್ಲಿ ಇವತ್ತು ನಮಗೆ ಯಾವುದರಲ್ಲಿ ಕೊರತೆ ಇಲ್ಲ. ಒಳ್ಳೆಯ ಎಜುಕೇಶನ್ ಸಿಗ್ತದೆ, ಒಳ್ಳೆಯ ಆರೋಗ್ಯಕ್ಕೆ ಪೂರಕವಾದಂಥ ಒಳ್ಳೆ ಒಳ್ಳೆಯ ಆಸ್ಪತ್ರೆಗಳಿವೆ, ಇವತ್ತು ಎಲ್ಲವೂ ಕೂಡ ಇದೆ. ಆದರೆ ನಮ್ಮ ಇತಿಹಾಸವನ್ನು ನೀವು ನೋಡಿದರೆ ನಮ್ಮ ಹಿಂದಿನ ಪರಂಪರೆಗಳನ್ನು ಉಳಿಸಿ ಅದನ್ನು ನಾವು ಆ ರೀತಿಯಲ್ಲಿ ನಾವು ಬೆಳೆದು ಬಂದಾಗ ಖಂಡಿತವಾಗಿ ಕೂಡ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಮರಕ್ಕೆ ಹೇಗೆ ಪೋಷಕಾಂಶಗಳು ಸಿಕ್ಕಿದಾಗ ಒಳ್ಳೆಯ ಫಸಲು ಬರ್ತದ. ಇವತ್ತು ನಮ್ಮ ಈ ಧರ್ಮಕ್ಕೆ ಪೂರಕವಾಗಿ ಸಂಸ್ಕೃತಿ ಉಳಿದ್ರೆ, ಸಂಸ್ಕಾರ ಉಳಿದ್ರೆ, ಧರ್ಮಕ್ಕೆ ಪೂರಕ ಇವತ್ತು ಈ ಧರ್ಮವನ್ನು ಉಳಿಸುವಲ್ಲಿ ದೇವಸ್ಥಾನಗಳು, ಭಜನಾ ಮಂಡಳಿಗಳು ದೊಡ್ಡದಾದಂಥ ಕೊಡುಗೆಯನ್ನು ನೀಡಿದೆ. ಹಾಗಾಗಿ ಅಂತಹ ದೇವಸ್ಥಾನ ಭಜನಾ ಮಂಡಳಿಗಳು ನಳನಳಿಸಬೇಕು ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಭಜನೆ. ಹಾಗಾಗಿ ಪೂಜ್ಯರು ಇವತ್ತು ಮಾನವ ಧರ್ಮದ ಒಳಿತಿಗಾಗಿ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮವನ್ನು ಮಾಡಿದರೆ, ಇವತ್ತು ಧರ್ಮದ ಒಳಿತಿಗಾಗಿ ಇಂತಹ ಭಜನಾ ಕಮ್ಮಟಗಳಿರ್ಬೋದು ಅಥವಾ ಬೇರೆ ಬೇರೆ ಧಾರ್ಮಿಕವಾದಂತಹ ಕಾರ್ಯಕ್ರಮಗಳು, ದೇವಸ್ಥಾನಗಳ ಜೀರ್ಣೋದ್ಧಾರ, ಧರ್ಮೋತ್ಥಾನ ಟ್ರಸ್ಟಿನ ಮೂಲಕ ಹಳೆಯ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ನಮ್ಮ ಹಳೆಯ ಪರಂಪರೆಯನ್ನು ಉಳಿಸುವಂತಹ, ಅದಕ್ಕೆ ಬೇಕಾಗಿ ಬೆಳೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.